ನಿಮಗೆ ಅಕ್ಷರ ಜ್ಞಾನ ಇರಲಿ, ಅಕ್ಷರ ಜ್ಞಾನ ಇಲ್ಲದೆ ಇರಲಿ, ಈ ದೇಶದ ರಕ್ತದಲ್ಲಿ ಮೊರಾಲಿಟಿ ಅನ್ನೋದು ಬಂದೋಗಿದೆ. ಆ ನೈತಿಕತೆ ಅಂತಕ್ಕಂಥದ್ದು ಹೇಗಿದೆ ಅಂತ ಹೇಳಿದ್ರೆ, ನಿಮ್ಮ ತಂದೆ ತಾಯಿ ಏಕವಚನದಲ್ಲಿ ಮಾತಾಡಿದ್ರೆ, ಯಾರಿಗಾದ್ರೂ ಮಾತಾಡಿದ್ರೆ ಅವ್ರು ಹೇಳ್ತಾರೆ ಏಕವಚನದಲ್ಲಿ ಮಾತಾಡಬೇಡಿ ಅಂತ ಹೇಳ್ತಾರೆ. ದೇವರು, ಪರಮಾತ್ಮ, ಈ ಒಂದು ಸಂಪ್ರದಾಯ, ಈ ವಿಚಾರದಲ್ಲಿ ಈ ದೇಶದ ಜನ ಮುಳುಗೋಗಿದ್ದಾರೆ. ಅನ್ಯಾಯಕ್ಕೆ, ಅಪರಾಧಗಳಿಗೆ ಅವಕಾಶವನ್ನೇ ಕೊಡೋದಿಲ್ಲ ಭಾರತೀಯರು. ಆದರೂ ಕೂಡ ನಾವು ಯಾಕೆ ಹಿಂದುಳಿದ್ವಿ? ಯಾಕೆ ನಾವು ಎಪ್ಪತ್ತೈದು ವರ್ಷದಿಂದ ಬಡತನ ಬಗೆಹರಿದಿದ್ಯಾ? ಯಾಕೆ ನಮ್ಮಲ್ಲಿ ಸಂಪತ್ ಸಂಪತ್ತಿಲ್ವಾ? ಯಾಕೆ ನಮ್ಮಲ್ಲಿ ಪ್ರತಿಭೆಗಳಿಲ್ವಾ? ಬ್ರಿಟಿಷರು ಹೇಳ್ತಾ ಇದ್ರಂತೆ, ಭಾರತೀಯರಿಗೆ ತಮ್ಮನ್ನು ತಾವು ಆಳ್ಕೊಳ್ತಕ್ಕಂಥ ಯೋಗ್ಯತೆ ಇಲ್ಲ, ಹಾಗಾಗಿ ನಾವು ಬಂದು ಆಳ್ವಿಕೆ ಮಾಡ್ತಾ ಇದ್ದೀವಿ ಅಂತ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಲ್ಲಿ ಅತ್ಯಂತ ಅತ್ಯಂತ ಕೆಟ್ಟ ಹೀನಾಯ ಸ್ಥಿತಿಗೆ ಕಾರಣವಾಗಿರ್ತಕ್ಕಂಥದ್ದು ಭ್ರಷ್ಟಾಚಾರ. ನಮ್ಮಲ್ಲಿ ಹಣ ಸಂಪತ್ತು ಎಲ್ಲಿ ಕ್ರೋಢೀಕರಣಗೊಳ್ಳುತ್ತೋ ಆ ಸಂಪತ್ತು ಕ್ರೋಢೀಕರಣಗೊಳ್ಳೋದೇ ಭ್ರಷ್ಟಾಚಾರದ ಮೂಲದಿಂದ. ಎಲ್ಲಿ ಸಂಪತ್ತು ಕ್ರೋಢೀಕರಣಗೊಳ್ಳುತ್ತೋ ಅಲ್ಲಿ ಎಲ್ಲಾ ಅನಾಚಾರಗಳು, ಎಲ್ಲಾ ಅಯೋಗ್ಯ ಕೆಲಸಗಳು ನಡೀತದೆ. ಭ್ರಷ್ಟಾಚಾರ ಅಂತ ಹೇಳಿದ್ರೆ ಏನು? ಹಾಗಾದ್ರೆ ಏನು? ವಿದ್ಯಾರ್ಥಿಗಳಿದ್ದೀರಿ, ನಿಮಗೆ ಅದರ ಆಳ ನಿಮಗೆ ಗೊತ್ತಿಲ್ಲ. ಭ್ರಷ್ಟಾಚಾರ ಅಂತಕ್ಕಂಥದ್ದು ಒಂದು ಮೂಲದಿಂದ ಭ್ರಷ್ಟಾಚಾರ ನಡೀತಾ ಇಲ್ಲ. ಇವನು ನಮ್ಮವನು, ಇವ ನಮ್ಮ ಧರ್ಮದವನು, ಇವ ನಮ್ಮ ಜಾತಿಯವನು ಅನ್ನೋ ಉದ್ದೇಶದಿಂದ ನಾವು ಅವನ ಪರವಾಗಿ ಕೆಲಸ ಮಾಡಿದ್ರೆ ಅದು ಕೂಡ ಭ್ರಷ್ಟಾಚಾರವೇ. ಭ್ರಷ್ಟಾಚಾರ ಮಾಡೋನು ಹಣದ ಮೂಲದಿಂದ ಮಾತ್ರ ಭ್ರಷ್ಟಾಚಾರ ಮಾಡ್ತಾನೆ ಅಂತ ಅನ್ಕೋಬೇಡಿ. ಹಣದ ಮೂಲದಿಂದ ಭ್ರಷ್ಟಾಚಾರ ಮಾಡ್ತಕ್ಕಂಥವನು ಅವನ ಮನೆಯಲ್ಲಿ ಯಾವುದೋ ಆರ್ಥಿಕ ಸಮಸ್ಯೆ ಇರ್ತದೆ. ಆರ್ಥಿಕ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋದಕ್ಕೋಸ್ಕರ ಒಬ್ಬ ಸರ್ಕಾರಿ ನೌಕರ, ರಾಜಕಾರಣಿ ಹಣದಿಂದ ಭ್ರಷ್ಟಾಚಾರ ಮಾಡಿದ್ರೆ ಅದು ತಾತ್ಕಾಲಿಕ ಮಾತ್ರ. ಅವನ ತಂದೆಗೆ ಅದು ಆಪರೇಷನ್ ಆಗ್ಬೇಕಾಗಿರುತ್ತೆ, ಆಪರೇಷನ್ಗೆ ಹಣ ಬೇಕಾಗಿರುತ್ತೆ, ಹಣಕ್ಕೋಸ್ಕರ ಭ್ರಷ್ಟಾಚಾರ ಮಾಡ್ತಾನೆ, ಅಲ್ಲಿಗೆ ಮುಗ್ದೋಗುತ್ತೆ. ಎರಡು ಜನ ಹೆಣ್ಮಕ್ಳಿದ್ದಾರೆ, ತಂದೆ ಒಬ್ಬ ಡಿ ದರ್ಜೆ ನೌಕರ ಆಗಿರ್ತಾನೆ, ಅವನಿಗೆ ಯಾವುದೇ ಸಂಪಾದನೆ ಇಲ್ಲ, ನಿವೃತ್ತಿ ಆಗ್ಬೇಕು, ಮಕ್ಕಳನ್ನ ಹೆಣ್ಮಕ್ಳನ್ನ ಮದುವೆ ಮಾಡ್ಬೇಕು, ಎಜುಕೇಶನ್ ಕೊಡಿಸ್ಬೇಕು, ಸ್ವಂತ ಮನೆ ಇಲ್ಲ, ಒಂದು ಸ್ವಂತ ಮನೆ ಕಟ್ಕೋಬೇಕು. ಒಬ್ಬ ಸರ್ಕಾರಿ ನೌಕರ ಸ್ವಲ್ಪ ಭ್ರಷ್ಟಾಚಾರ ಮಾಡ್ತಾನೆ, ಅದರಿಂದನೂ ಈ ದೇಶಕ್ಕೆ ಅಪಾಯ ಇಲ್ಲ.
ಯಾವಾಗ ಭ್ರಷ್ಟಾಚಾರ ಅತ್ಯಂತ ಅಪಾಯಕಾರಿ ಆಗ್ತಾ ಇದೆ? ಮತದಾರರ ಹಣ ಪಡೆದು ಓಟ್ ಹಾಕೋದು ಅತ್ಯಂತ ಅಪಾಯಕಾರಿ ಭ್ರಷ್ಟಾಚಾರ. ಅಂಬೇಡ್ಕರ್ ಅವರು ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿನಲ್ಲಿ ಎಲೆಕ್ಷನ್ ಕಮಿಷನ್ ಅಂತಕ್ಕಂಥ ವರ್ಡ್ ಬಂದಾಗ ಆ ಎಲೆಕ್ಷನ್ ಕಮಿಷನ್ ಅನ್ನೋ ವರ್ಡ್ ಮೇಲೆ ಮೂರು ತಿಂಗಳ ಕಾಲ ಸುದೀರ್ಘ ಚರ್ಚೆ ನಡೀತದೆ. ಹಿಂದೆ ಸ್ವತಂತ್ರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಹದಿನೆಂಟು ವರ್ಷ ತುಂಬಿರ್ತಕ್ಕಂಥವ್ರಿಗೆ ಯಾರಿಗೂ ಮತದಾನ ಇರಲಿಲ್ಲ. ಜಮೀನ್ದಾರರು, ಸರ್ಕಾರಿ ನೌಕರರು, ರಾಜ ಮನೆತನದ ಕೆಲವರಿಗೆ ಮಾತ್ರ ಮತದಾನದ ಹಕ್ಕಿತ್ತು. ಆಗ ಇಲ್ಲ, ಎಲ್ಲರಿಗೂ ಮತದಾನದ ಹಕ್ಕು ಕೊಡಬೇಕು ಅಂತ ಹೇಳಿದಾಗ ಅತ್ಯಂತ ಪ್ರಮುಖ ಸ್ವತಂತ್ರ ಹೋರಾಟಗಾರರು ಅವರೆಲ್ಲರೂ ಕೂಡ ಮತದಾನದ ಹಕ್ಕನ್ನು ಕೊಡ್ಲಿಕ್ಕೆ ವಿರೋಧ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ, ದೀನ ದಲಿತರು, ಹರಿಜನರು ಮತದಾನ ಮಾಡ್ತಕ್ಕಂಥದ್ದು ಅಂದಿನ ರಾಜಕಾರಣದಲ್ಲಿರ್ತಕ್ಕಂಥ ಮುತ್ಸದ್ದಿಗಳಿಗೂ ಕೂಡ ಇಷ್ಟ ಇರಲಿಲ್ಲ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮತದಾನದ ಹಕ್ಕನ್ನ ನಾವು ಹೇಗೆ ಬಳಸ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರಶಾಂತ್ ಕಿಶೋರ್ ಅಂತಕ್ಕಂಥ ಒಬ್ಬ ಸವಿ ಚುನಾವಣಾ ಚಾಣಕ್ಯ ಅಂತ ಕರಿತೀವಿ. ಯಾವ ರಾಜ್ಯದಲ್ಲಿ ಯಾವ ತಾಲೂಕಲ್ಲಿ ಯಾರನ್ನ ಪ್ರತಿನಿಧಿಗಳನ್ನ ಮಾಡಿದ್ರೆ ಅಲ್ಲಿ ಎಲೆಕ್ಷನ್ ಅನ್ನ ಗೆಲ್ಲಬಹುದು ಅಂತಕ್ಕಂಥದ್ದನ್ನ ತಾಂತ್ರಿಕವಾಗಿ ವಿಶ್ಲೇಷಣೆ ಮಾಡಿ, ಈ ವರ್ಷ ಇಂಥದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಈ ಕ್ಷೇತ್ರದಲ್ಲಿ ಇಂಥ ಉಮೇದುದಾರನನ್ನ ಇಳಿಸಿದ್ರೆ ಅಲ್ಲಿ ಆತ ಗೆಲ್ತಾನೆ ಅಂತಕ್ಕಂಥ ಒಂದು ತಾಂತ್ರಿಕ ವೀಕ್ಷಣೆಯನ್ನ ಮಾಡಿಕೊಡ್ತಾನೆ ಆತ ಎಲ್ಲ ಪಕ್ಷಗಳಿಗೆ. ಆತ ಹೇಳ್ತಾನೆ, ನೂರಕ್ಕೆ ಇಪ್ಪತ್ತೆಂಟು ಮತಗಳನ್ನ ಯಾರು ಕೊಳ್ತಾರೋ ಅವನು ಆ ಕ್ಷೇತ್ರವನ್ನ ಗೆಲ್ತಾನೆ ಅಂತ. ನೂರಕ್ಕೆ ಇಪ್ಪತ್ತೆಂಟು ಮತಗಳನ್ನ ನಾವು ಪರ್ಚೇಸ್ ಮಾಡಿದ್ರೆ ನಾವು ಆ ಕ್ಷೇತ್ರವನ್ನ ಗೆಲ್ತೀವಿ ಅಂತ. ಅಂದ್ರೆ ನೂರಕ್ಕೆ ಇಪ್ಪತ್ತೆಂಟು ಜನ ಯಾವೇ ಯಾವುದೇ ಪಕ್ಷ ಗೆಲ್ಲೋದಾದ್ರೂ ಕೂಡ ಆ ಓಟನ್ನು ಕೊಳ್ಳೇಬೇಕು. ಓಟ್ ಆಗ್ತಕ್ಕಂಥದ್ದು ಅರವತ್ತೈದು ಪರ್ಸೆಂಟ್ ಇಂದ ಎಪ್ಪತ್ತು ಪರ್ಸೆಂಟ್. ಆ ಎಪ್ಪತ್ತು ಪರ್ಸೆಂಟ್ ಓಟಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಓಟ್ಗಳು ದುಡ್ಡಿಗೆ ಮಾರಾಟ ಆದ್ರೆ ಅದರಲ್ಲೇ ನಾಲ್ಕೈದು ಜನ ಉಮೇದುವಾರರು ಇರ್ತಾರೆ. ಪ್ರಾಮಾಣಿಕವಾಗಿ ನನಗೆ ಇಂಥನೇ ವ್ಯಕ್ತಿ ಬೇಕು, ಈ ದೇಶದಲ್ಲಿ ನಡೆಸೋದಕ್ಕೆ ಇಂಥ ವ್ಯಕ್ತಿ ಬೇಕು, ಈತ ಮಾತ್ರ ದೇಶವನ್ನ ಒಂದ್ ಉತ್ತಮವಾಗಿ ನಡೆಸ್ತಾನೆ ಅಂತಕ್ಕಂಥ ವ್ಯಕ್ತಿ ಎಲೆಕ್ಷನ್ ಅಲ್ಲಿ ಸೋತೋಗ್ತಾನೆ. ಯಾಕೆಂದ್ರೆ ಹತ್ತು ಪರ್ಸೆಂಟ್ ಮತದಾರರು ಮಾತ್ರ ಹತ್ತು ಪರ್ಸೆಂಟ್ ಮತದಾರರು ಮಾತ್ರ ಈ ದೇಶದ ಭವಿಷ್ಯವನ್ನ, ತಮ್ಮ ಮಕ್ಕಳ ಭವಿಷ್ಯವನ್ನ, ಈ ದೇಶದ ಸಮಾಜದ ಭವಿಷ್ಯವನ್ನ ನಿರ್ಧಾರ ಮಾಡಿ ಓಟ್ ಹಾಕ್ತಕ್ಕಂಥದ್ದು ಹತ್ತೇ ಪರ್ಸೆಂಟ್. ಇನ್ನು ಇಪ್ಪತ್ತೆರಡು ಪರ್ಸೆಂಟ್ ಮತದಾರರು ಜಾತಿಯ ಮೇಲೆ ಓಟ್ ಹಾಕ್ತಿದ್ದಾರೆ. ಜಾತಿಯ ಮೇಲೆ, ಇವ ನಮ್ಮವನು, ಅವನು ಮಾತ್ರ, ಅವನು ನಮ್ಮ ಜಾತಿಗೆ ಸೇರಿದವನು, ಅವನಿಗೆ ನಾವು ಓಟ್ ಹಾಕಿದ್ರೆ ಮಾತ್ರ ಅವನು ನಮ್ಮ ಕೆಲಸ ಮಾಡ್ತಾನೆ ಅಂತಕ್ಕಂಥದ್ದು. ಈ ಜಾತೀಯತೆ ಪಿಡುಗು ಪ್ರ ಚುನಾವಣೆಯಲ್ಲಿ ಎಲ್ಲಿವರೆಗೂ ಚುನಾವಣೆಯಲ್ಲಿ ಜಾತಿ ಮತ್ತೆ ಹಣ ಕೆಲಸ ಮಾಡುತ್ತೋ ಅಲ್ಲಿವರೆಗೂ ನಿಮ್ಮ ಭವಿಷ್ಯ ಉಜ್ವಲವಾಗೋದಿಲ್ಲ. ಕೋಮುವಾದದ ಮೇಲೆ ಎಲೆಕ್ಷನ್ ನಡೀತದೆ, ಜಾತಿವಾದದ ಮೇಲೆ ಎಲೆಕ್ಷನ್ ನಡೀತದೆ, ಹಣದ ಆಮಿಷಗಳನ್ನ ಒಡ್ಡಿ.
ಎಲೆಕ್ಷನ್ ನಡೀತದೆ. ಈ ಇವತ್ತಿನ ಬಿಹಾರದ ಎಲೆಕ್ಷನ್ ಅನ್ನ ಘೋಷಣೆ ಬಗ್ಗೆ ನೀವು ದಿನ ನೀವು ಈಗಾಗಲೇ ಪ್ರಥಮ ಪಿ ಯು ಸಿಯ ಕಾಮರ್ಸ್ ವಿದ್ಯಾರ್ಥಿಗಳು ಅನ್ನೋದು ಗೊತ್ತಾಯ್ತು ನನಗೆ. ಮುಂದಿನ ವರ್ಷ ನಿಮಗೆ ಹದಿನೆಂಟು ವರ್ಷ ತುಂಬುತ್ತೆ ಬಹುತೇಕರಿಗೆ. ನಿಮಗೆ ಹೋಟೆಲ್ ಓಟಿನ ಮತದಾನದ ಹಕ್ಕನ್ನು ನೀವು ಪಡಿತೀರಿ. ಮತದಾನದ ಹಕ್ಕನ್ನು ಪಡೆದ್ರೆ ಈ ದೇಶದಲ್ಲಿ ಗಂಡು ಮತ್ತು ಹೆಣ್ಣಿಗೆ ಭೇದ ಭಾವ ಇಲ್ಲ. ಗಂಡು ಮತ್ತು ಹೆಣ್ಣು ಇಬ್ಬರು ನಮ್ಮ ಸಂವಿಧಾನದಲ್ಲಿ ಸಮಾನ ಹಕ್ಕು ಮತ್ತೆ ಸಮಾನ ಅಧಿಕಾರವನ್ನು ಅನುಭವಿಸುವಂತ ಸಂವಿಧಾನವನ್ನು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಎಲ್ಲ ಕ್ಷೇತ್ರದಲ್ಲಿ ನಮಗೆ ಕೊಡ್ಲಿಕ್ಕೆ ಸಾಧ್ಯತೆ ಆಗಿಲ್ಲ. ಮಹಿಳೆಯರು ಇದನ್ನು ಯಾವತ್ತಾದರೂ ನೀವು ಪ್ರಶ್ನೆ ಮಾಡಿದ್ದೀರಾ? ಮೂವತ್ಮೂರು ಪರ್ಸೆಂಟ್ ಎಲೆಕ್ಷನ್ನಲ್ಲೂ ಕೂಡ ನೂರು ಜನ ಎಂ ಎಲ್ ಎಗಳು ಗೆದ್ರೆ ಮೂವತ್ತ್ಮೂರು ಜನ ಮಹಿಳೆಯರು ಇರಬೇಕಾಗಿತ್ತು. ವಿದೇಶಗಳಲ್ಲಿ ಐನೂರು ಜನಿಗೆ ಒಬ್ಬ ಪೊಲೀಸ್, ಇನ್ನೂರೈವತ್ತು ಜನಿಗೆ ಒಬ್ಬ ಶಿಕ್ಷಕ, ಐನೂರು ಜನಿಗೆ ಒಬ್ಬ ಇಂಜಿನಿಯರ್ ಇದ್ದಾರೆ. ನಮ್ಮ ದೇಶದಲ್ಲಿ ಐದು ಸಾವಿರ ಜನಕ್ಕೆ ಒಬ್ಬ ಪೊಲೀಸ್ ಇಲ್ಲ, ಒಂದು ಸಾವಿರ ಜನಕ್ಕೆ ಒಬ್ಬರು ಟೀಚರ್ ಇಲ್ಲ. ನೀವು ಇವತ್ತು ಬಿ ಕಾಮ್ ಮುಗಿಸಿ ಹೊರಗಡೆ ಬಂದ್ರೆ ನಿಮಗೆ ಸ್ಟಾರ್ಟಿಂಗ್ ಈ ದೇಶದಲ್ಲಿ ಪ್ರೈವೇಟ್ ಕಂಪನಿಗಳು ಸಂಬಳ ಕೊಡ್ತಕ್ಕಂಥದ್ದು ಎಂಟರಿಂದ ಹತ್ತು ಸಾವಿರ. ಇವತ್ತು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೇಗಿದೆ ಅಂತ ಹೇಳಿದ್ರೆ, ಈ ದೇಶದ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೇಗಿದೆ ಅಂತ ಹೇಳಿದ್ರೆ, ನೀವು ಗಂಡ ಹೆಂಡತಿ ಒಂದು ಮಗು ಇದ್ರೆ, ನೀವು ಬಾಡಿಗೆ ಮನೆಯಲ್ಲಿದ್ರೆ ಐವತ್ತು ಸಾವಿರ ರೂಪಾಯಿ ಸಂಬಳ ನೀವು ತಗೊಂಡು ಹೋಗ್ತಾ ಇದ್ರೆ ನಿಮಗೆ ಹದಿನೈದನೇ ತಾರೀಕಿಗೆ ಸಾಲ ಮಾಡಬೇಕಾಗತ್ತೆ. ಅಷ್ಟು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಅಷ್ಟು ಹೈಕ್ ಇದೆ. ನಿಮ್ಮ ಸಮ ನಿಮ್ಮಲ್ಲಿ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಹಣ ಸಂಪಾದನೆ ಮಾಡ್ತಿದ್ದಾರೆ ಅಂತಕ್ಕಂಥದ್ದು. ಈ ಪೆಟ್ರೋಲ್ ಡೀಸೆಲ್ ಪ್ರತಿಯೊಂದು ರೇಟ್ ಎಷ್ಟಿದೆ, ನಮ್ಮಲ್ಲಿ ಇಷ್ಟೊಂದು ತಾರತಮ್ಯ ಯಾಕೆ ಉಂಟಾಯ್ತು, ಸಂಪತ್ತು ಯಾಕೆ ಸೇ ಕೇಂದ್ರೀಕೃತಗೊಳ್ತಾ ಇದೆ? ಜನರಿಗೆ ಭ್ರಷ್ಟಾಚಾರದ ಬಗ್ಗೆ ತಮ್ಮ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಅರಿವಿಲ್ಲದೆ ಇರ್ತಕ್ಕಂಥದ್ದು. ಯಾವುದೇ ಒಂದು ಕೆಲಸವನ್ನ ಸುಲಭವಾಗಿ ಹದಿನೈದು ದಿವಸ ಕಾಯ್ಬೇಕಾಗಿರೋ ಸಮಯವನ್ನ ಸಮಯ ಇರುತ್ತೆ, ನನಗೆ ಒಂದೇ ದಿನ ಕೆಲಸ ಮಾಡಿಸ್ಕೋಬೇಕು ಅಂತಕ್ಕಂಥ ಆತುರದಿಂದ ಜನ ಅಧಿಕಾರಿಗಳಿಗೆ ಹಣದ ರೂಪದಲ್ಲಿ ಲಂಚ ಕೊಟ್ಟು ಬೇಗ ಬೇಗ ಮಾಡಿಸ್ಕೊಳಕ್ ಹೋಗ್ತಾ ಇದ್ದೀರಿ. ಇದು ಎಲೆಕ್ಷನ್ ಬಗ್ಗೆ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅತ್ಯಂತ ಹಣ ಕೇಂದ್ರೀಕೃತವಾಗ್ತಾ ಇರೋದೇ ರಾಜಕಾರಣಿಗಳಲ್ಲಿ. ಎಲ್ಲಿ ಹಣ ಕೇಂದ್ರೀಕೃತಗೊಳ್ಳುತ್ತೋ ಅಲ್ಲಿ ಎಷ್ಟು ಬಡತನ ಇರುತ್ತೋ ಅಷ್ಟು ಎಲೆಕ್ಷನ್ಗಳು ಕರಪ್ಷನ್ ಇಂದ ಕೊಡ್ತದೆ. ಯಾಕೆ ಎರಡು ಸಾವಿರ ರೂಪಾಯಿಗೆ ಕೊಟ್ಟರೆ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಎರಡು ಸಾವಿರ ರೂಪಾಯಿ ಮತದಾರರಿಗೆ ಅತ್ಯಂತ ಅನಿವಾರ್ಯತೆ ಇದೆ. ನಿಮಗೆ ಏನ್ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ ಸರ್ಕಾರ, ಇವತ್ತು ಎಲ್ಲ ದೇಶದಲ್ಲಿ ಸರ್ಕಾರ ಏನ್ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ, ಇದು ಕೂಡ ಭ್ರಷ್ಟಾಚಾರದ ಮೂಲವೇ.
ಹಾಗಾಗಿ ಈ ಭ್ರಷ್ಟಾಚಾರವನ್ನ ಹತ್ತಿಕ್ಕದೆ ಹೋದ್ರೆ ಈ ಸಮಾಜದ ಬಡತನವನ್ನು ನಿರ್ಮೂಲನೆ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಭ್ರಷ್ಟಾಚಾರ, ಜಾತಿ ಹೆಸರಲ್ಲಿ ಭ್ರಷ್ಟಾಚಾರ, ಹಣದ ಸಂಗ್ರಹದಲ್ಲಿ ಭ್ರಷ್ಟಾಚಾರ, ಶಿಕ್ಷಣ, ನಿಮಗೆ ಸಿಗ್ತಕ್ಕಂಥ ಶಿಕ್ಷಣ ಏನಿದೆ ಎಲ್ಲರಿಗೂ ಕೂಡ ಸ್ಕಿಲ್ಫುಲ್ ಶಿಕ್ಷಣ ಬೇಕಾಗಿದೆ ಇವತ್ತು. ಅಕ್ಷರ ಜ್ಞಾನದ ಶಿಕ್ಷಣದಿಂದ ಏನನ್ನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ. ಈ ಪ್ರಪಂಚಕ್ಕೆ ಬೇಕಾಗಿರ್ತಕ್ಕಂಥ ನೂರಕ್ಕೆ ನಲವತ್ತು ಪರ್ಸೆಂಟ್ ಡಾಕ್ಟರ್ಗಳನ್ನ ಈ ದೇಶ ಕೊಡ್ತಾ ಇದೆ, ನೂರಕ್ಕೆ ಅರವತ್ತೈದು ಪರ್ಸೆಂಟ್ ಇಂಜಿನಿಯರ್ಸ್ಗಳನ್ನ ಈ ದೇಶ ಕೊಡ್ತಾ ಇದೆ. ಆದ್ರೆ ಈ ದೇಶದಲ್ಲಿ ಇವತ್ತು ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ. ನಮ್ಮನ್ನ ಆಳುವ ಅವರು ಎಲ್ಲಿವರೆಗೂ ಹಣ ಕೊಟ್ಟು ನಿಮ್ಮನ್ನ ಖರೀದಿ ಮಾಡ್ತಾರೋ, ಮತವನ್ನ ಖರೀದಿ ಮಾಡ್ತಾರೋ ಅಲ್ಲಿಯವರೆಗೂ ಈ ದೇಶದ ಬಡತನ ಕೊನೆಗೊಳ್ಳೋದಿಲ್ಲ. ಎಲ್ಲರಿಗೂ ಉದ್ಯೋಗ ಸಿಗಬೇಕು. ಈ ದೇಶದಲ್ಲಿ ಇರುವಷ್ಟು ನಿರುದ್ಯೋಗ ಇಡೀ ವಿಶ್ವದಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಆರ್ಥಿಕ ವ್ಯವಸ್ಥೆ ಹೇಗಿರ್ಬೇಕು ಅಂತ ಹೇಳಿದ್ರೆ ಒಬ್ಬ ಆರ್ಥಿಕ ತಜ್ಞ ಹೇಳ್ತಾರೆ, ನನಗೆ ಇವತ್ತು ಈ ಕೋಟು ಇಲ್ಲ, ಬೂಟು ಇಲ್ಲ, ಚಪ್ಪಲಿನೂ ಇಲ್ಲ, ಏನೂ ಇಲ್ಲ, ನನ್ನನ್ನ ಬರೀ ಕೈ ದಾಸಪ್ಪನ್ ಮಾಡಿ ತಗೊಂಡೋಗಿ ಕಾರವಾರದಲ್ಲೋ ಭಟ್ಕಳದಲ್ಲೋ ಬಿಟ್ಟು ಬಂದ್ಬಿಟ್ರಿ ಅಂತ ಇಟ್ಕೊಳ್ಳಿ. ನಾನು ನಾನು ಆ ದಿನ ಅಲ್ಲಿ ಯಾವುದೋ ಹೋಟೆಲ್ ಕೆಲ್ಸಕ್ಕೆ ಸೇರಿದೆ ಅಥವಾ ಯಾವುದೋ ಒಂದು ಕೆಲ್ಸಕ್ಕೆ ಕುಟ್ಕೊಂಡು ಹೋದೆ, ಕೆಲ್ಸಕ್ಕೆ ಸೇರ್ಕೊಂಡೆ, ಹುಡುಕ್ತಾ ಹುಡುಗ ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡೆ ಅಂದ್ರೆ ಹತ್ತು ವರ್ಷ ಒಂದು ದಿನ ರಜಾ ಮಾಡದೆ ಆ ದುಡಿದ್ರೆ, ಅವನು ಕೂಲಿ ಕಾರ್ಮಿಕ ಆಗಿರ್ಬೋದು, ಯಾರೇ ಬೇಕಾದ್ರೂ ಆಗಿರ್ಬೋದು, ಹತ್ತು ವರ್ಷ ಸತತವಾಗಿ ಯಾರಾದ್ರೂ ದುಡಿದ್ರೆ ಅವನು ಆರ್ಥಿಕವಾಗಿ ಸ್ಟೇಬಲ್ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದ್ದಾರೆ ವಿದೇಶಗಳಲ್ಲಿ. ನಿಮ್ಮ ಜೀವ ಮಾನವಿಡೀ ರಟ್ಟೆ ಹಸಿ ದುಡಿದ್ರು ನಿಮ್ಮ ತಂದೆ ತಾಯಿಗಳಿಗೆ ಬ್ಯಾಂಕಲ್ಲಿ ಐದು ಸಾವಿರ ರೂಪಾಯಿ ದುಡ್ಡು ಇಡೋಕ್ಕಾಗೋದಿಲ್ಲ. ಮಗಳ ಮದುವೆಗೆ ಹತ್ತು ಗ್ರಾಮ್ ಬಂಗಾರ ತರಬೇಕು ಅಂತ ಹೇಳಿದ್ರೆ ಮತ್ತೆ ಸಾಲ ಮಾಡಬೇಕು, ಜೀವನ ಪೂರ್ತಿ ಸಾಲ ಮಾಡೇ ಸಾಯ್ತಾ ಇದ್ದಾರೆ. ಅಂತ ವ್ಯವಸ್ಥೆಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ. ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇನ್ನ ಹೈಕ್ ಮಾಡಿದ್ದಾರೆ. ನಿಮಗೆ ಕೊಡ್ತಕ್ಕಂಥ ಭತ್ಯೆಗಳು, ಸಂಬಳ ಇರ್ಬೋದು, ಸರ್ಕಾರಿ ನೌಕರನ್ನು ಸೇರಿಸಿ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಸಂಬಳ, ಒಬ್ರು ಹೈಕೋರ್ಟ್ ಜಡ್ಜ್ ಹೇಳ್ತಾರೆ, ಹೈಕೋರ್ಟ್ ಜಡ್ಜ್ ಹೇಳ್ತಾರೆ ತಮ್ಮ ತೀರ್ಪಿನಲ್ಲಿ ಉಲ್ಲೇಖಿಸ್ತಾ ಒಬ್ಬ ಡಿ ಸಿಯನ್ನ ವಿಚಾರಣೆ ಮಾಡ್ತಾ ಹೇಳ್ತಾರೆ, ನನಗೆ ಮೂರುವರೆ ಲಕ್ಷ ರೂಪಾಯಿ ಸಂಬಳ ಇದೆ ತಿಂಗಳಿಗೆ, ನನ್ನ ಸ್ಟ್ಯಾಂಡರ್ಡ್ಗೆ ನನ್ನ ಮಕ್ಕಳು ಇಂತಿಂತಲ್ಲಿ ಓದ್ತಾ ಇದ್ದಾರೆ, ನನಗೆ ಪ್ರತಿ ತಿಂಗಳ ಇಪ್ಪತ್ತನೇ ತಾರೀಕೆ ಸಾಲ ಬೇಕು, ನಾನು ನನ್ನ credit card, A T M card ಎಲ್ಲವನ್ನು ಕಳಿಸಿ ಕೆಲಸಗಾರರಿಗೆ ಕೊಡ್ತೇನೆ, ಇಲ್ಲ ಸರ್ ನಿಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ನನ್ನ ಅಕೌಂಟಲ್ಲಿ ಇಪ್ಪತ್ತನೇ ತಾರೀಕಿಗೆ ಯಾರು ಬಡ್ಡಿ ಕೊಡ್ತಾರೆ ಅಂತ ಹುಡುಕ್ತಾ ಇರ್ತೀನಿ ಅಂತ ಒಬ್ಬ ಮೂರುವರೆ ಲಕ್ಷ ರೂಪಾಯಿ ಸಂಬಳ ತಕ್ಕಂಥ ಜಡ್ಜ್ ಹೇಳ್ತಕ್ಕಂಥ ಮಾತು. ಅದೇ ಒಬ್ಬ ಡಿ ಸಿ ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ, ಆತನ ಮಕ್ಕಳು ಪೋರ್ಷ್ ಕಾರಲ್ಲಿ ಬೆಂಗಳೂರಿನ ವಿನ್ಸೆಂಟ್ ಮ್ಯಾನರ್ ಅಂತಕ್ಕಂಥ ಒಂದು ಹೋಟೆಲ್ ಇದೆ, ಅಲ್ಲಿ ಇನ್ನೂರ ಎಂಬತ್ತು ರೂಪಾಯಿಗೆ ಒಂದು ಟೀ, ಇನ್ನೂರ ಎಂಬತ್ತು ರೂಪಾಯಿಗೆ ಒಂದು ಕಾಫಿ, ಅಲ್ಲಿಗೆ ಹೋಗಿ ಟೀ ಕಾಫಿ ಕುಡಿತಾ ಇರ್ತಾರೆ. ಇದೆಲ್ಲ ಹೇಗೆ ಸಾಧ್ಯ ಅಂತ ಒಬ್ಬ ಹೈಕೋರ್ಟ್ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ನನಗೆ ಮೂರುವರೆ ಲಕ್ಷ ರೂಪಾಯಿ ಸಂಬಳ ಇದೆ, ಗಲಾಟೆ ಮಾಡಬೇಡಿ, ಮೂರುವರೆ ಲಕ್ಷ ರೂಪಾಯಿ ಸಂಬಳ ಇದೆ, ನನಗೆ ತಿಂಗಳಿಗೆ ಇಪ್ಪತ್ತನೇ ತಾರೀಕಿಗೆ ಸಾಲ ಮಾಡಬೇಕಾಗಿದೆ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮತ್ತೊಂದಕ್ಕೆ ಮತ್ತೊಂದಕ್ಕೆ ಅಂತ ಹೇಳಿ. ನಿಮಗೆ ಒಂದ್ ಲಕ್ಷ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಇದೆ, ನಿಮ್ಮ ಮಕ್ಕಳು ವಿನ್ಸೆಂಟ್ ಮ್ಯಾನರ್ ಅಲ್ಲಿ ಫೋರ್ ಸ್ಟಾರ್ ಅಲ್ಲಿ ಹೋಗಿ ಕಾಫಿ ಟೀ ಕುಡಿದು ಬರ್ತಾರೆ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಸಂಬಳದ ತಾರತಮ್ಯ. ಮತ್ತೊಂದು, ನಮ್ಮ ಅಕ್ಕಪಕ್ಕದವ್ರನ್ನ ನಾವು ಹೋಲಿಕೆ ಮಾಡ್ಕೊಳ್ತಕ್ಕಂಥದ್ದು. ನೀವು ನಿಮಗೆ ನೀವು ನಿಮ್ಮ ತಂದೆ ತಾಯಿನ ನೀವು ಪ್ರಶ್ನೆ ಮಾಡ್ತೀರಿ ಹೇಗೆ ಅಂತ ಹೇಳಿದ್ರೆ, ನಮ್ಮ ಪಕ್ಕದ ಮನೆಯನ್ನು ಕೂಡ ನೀನು ಪೊಲೀಸಪ್ಪ, ನಮ್ಮ ಪಕ್ಕದ ಮನೆಯೂ ಪೊಲೀಸು, ಅವ್ರ ಮಗಳಿಗೆ ಅವ್ರ ಮಗನಿಗೆ ಸ್ಕೂಟಿ ಕೊಡ್ಸಿದ್ದಾರೆ, ಅವ್ರ ಮಗನಿಗೆ ಕಾಲೇಜಿಗೆ ಹೋಗೋದಕ್ಕೆ ಬೈಕ್ ಕೊಡ್ಸಿದ್ದಾರೆ, ನೀನು ಪೊಲೀಸು, ನೀನ್ ಯಾಕೆ ನಮಗೆ ಕೊಡ್ಸಿಲ್ಲ? ನಿಮ್ ತಂದೆ ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಅದನ್ನ ನೀವು ಅಪ್ರಿಶಿಯೇಟ್ ಮಾಡಬೇಕು. ನಿಮ್ಮ ತಂದೆ ತಾಯಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಹಣ ಉಳಿಸ್ಲಿಕ್ಕೆ ಕೆಲಸ ಆಗ್ತಾ ಇಲ್ಲ, ಅದನ್ನ ನೀವು ಅಪ್ರಿಸಿಯೇಟ್ ಮಾಡಲ್ಲ. ನೀವು ಮಕ್ಕಳು ಪಕ್ಕದ ಮನೆಯವ್ರನ್ನ ನೋಡಿ ಅವರು ಪೊಲೀಸು ಅವ್ರ ಹೆಂಗ್ ತರ್ತಾರೆ, ನೀವ್ ಯಾಕೆ ನಮಗೆ ಕೊಡ್ಸಲ್ಲ ಅಂತ ಕೇಳ್ತಾರೆ. ಇದು ಪ್ರಾಮಾಣಿಕರನ್ನ ಅಳಿತಕ್ಕಂಥ ನಮ್ಮ ವ್ಯವಸ್ಥೆ. ಈ ರೀತಿ ಅಳೆಯಕ್ಕೆ ಶುರು ಮಾಡಿದ್ವಿ ನಾವು. ಅವರಲ್ಲಿ ಎಷ್ಟು ಹಣ ಇದೆ, ಎಷ್ಟು ಶ್ರೀಮಂತಿಕೆ ಇದೆ, ಅವ್ರು ಹೇಗೆ ಬದುಕ್ತಾರೆ ಅನ್ನೋದ್ರ ಮೇಲೆ ನಾವು ಅವರಿಗೆ ಬೆಲೆ ಕೊಡ್ತಾ ಇದ್ದೀವಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವರಿಗೆ ಇವತ್ತೇಂದ್ರೆ ಮಹಾತ್ಮ ಗಾಂಧಿ ಈ ದಿವಸ ನಾವೇನು ನಮ್ಮ ಆದರ್ಶ, ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟ ರಾಷ್ಟ್ರಪಿತ, ನಾವೇನು ನಮ್ಮ ಆದರ್ಶ ಅಂತ ಹೇಳ್ತೀವಿ. ಇವತ್ತೇನಾರ ನಿಂತಿದ್ರೆ, ಅವ್ರೇನಾರ ಎಲೆಕ್ಷನ್ ನಿಂತಿದ್ರೆ ನಮ್ಮ ಜನ ಖಂಡಿತವಾಗ್ಲೂ ಠೇವಣಿನೂ ಕೊಡ್ತಿರ್ಲಿಲ್ಲ ಅವ್ರಿಗೆ. ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದೀವಿ. ನೀವು ಮುಂದಿನ ವರ್ಷ ಮೇಜರ್ ಆಗ್ತಾ ಇದ್ದೀರಿ. ಎಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಹದಿನೆಂಟು ವರ್ಷಕ್ಕೆ ನಮ್ಮ ದೇಶದ ಕಾಯ್ದೆ ಪ್ರಕಾರ ಮೇಜರ್ ಆಗ್ತಾ ಇದ್ದೀರಿ. ಹದಿನೆಂಟು ವರ್ಷ ತುಂಬಿದ ದಿವಸ ನೀವು are you are a responsible citizen of India. ನೀವು ಹೋಗಿ ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿ ತಾಲೂಕು ಆಫೀಸಿಗೆ ಅರ್ಜಿ ಕೊಟ್ರೆ ಹದಿನೈದು ದಿವಸದೊಳಗೆ ಮಾಡ್ಕೊಡ್ಬೇಕು ಅಂತ ಹೇಳಿ ನಿಯಮ ಇದೆ. ಈ ದೇಶದ ಕಾಯ್ದೆಗಳನ್ನ, ಈ ದೇಶದ ಸಂವಿಧಾನವನ್ನ ನೀವು ಸ್ಪಷ್ಟವಾಗಿ ಓದಿ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಈ ದೇಶದ ಕಾಯ್ದೆ ಏನಿದೆ ಅನ್ನೋದನ್ನ ತಿಳ್ಕೋಬೇಕು. ಯಾಕೆ ನನ್ನ ಕೆಲಸವನ್ನ ಮಾಡ್ಲಿಕ್ಕೆ ಹಣ ಕೇಳಿದ್ರೆ ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಮಾಡಬೇಕು. ಭ್ರಷ್ಟಾಚಾರ ನಿರ್ಮೂಲನೆಗೆ ಇರ್ತಕ್ಕಂಥ ದಾರಿ ನಾವು ಪ್ರಾಮಾಣಿಕರಾಗೋದು. ಹಣ ಕೊಡದೆ ನನ್ನ ಕೆಲಸ ಲೇಟ್ ಆದ್ರೂ ಪರವಾಗಿಲ್ಲ, ನಾನು ಹಣ ಕೊಡಲ್ಲ, ನಾನು ಹಣ ಕೊಟ್ಟು ಕೆಲಸ ಮಾಡಲ್ಲ ಅಂತಕ್ಕಂಥ ದೃಢ ನಿರ್ಧಾರಕ್ಕೆ ಬರಬೇಕು.
ಭ್ರಷ್ಟಾಚಾರ ಒಂದು ಮೂಲ ಅಲ್ಲ. ನಿಮಗೆ ನಾನು ಈಗ ಜಾಸ್ತಿ ಹೇಳಿದ್ರೆ ಈ ವಯಸ್ಸಿಗೆ ನಾನು ಜಾಸ್ತಿ ಈಗ ನಿಮಗೆ ನಾನು ಪಿ ಎಚ್ ಡಿ ಲೆವೆಲ್ಗೆ ಹೇಳೋದಕ್ಕೆ ಆಗೋದಿಲ್ಲ. ನಿಮಗೆ ಏನ್ ಬೇಕು ತುಂಬ ಸಿಂಪಲ್ ಆಗಿ ನಮ್ಮ ರಾಘು ಸರ್ ತುಂಬ ಸಿಂಪಲ್ ಆಗಿ ಹೇಳಿದ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಜಾತಿ ವ್ಯವಸ್ಥೆನಲ್ಲಿ ನಿಮಗೆ ಪ್ರತಿಭೆ ಇರುತ್ತೆ, ನೀವು ನೂರಕ್ಕೆ ಎಂಬತ್ತರಷ್ಟು ಅಂಕ ತಗೊಂಡಿರ್ತೀರಿ. ನಿಮಗಿರೋ ಪ್ರತಿಭೆಯನ್ನ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಎಲ್ಲವನ್ನು ನೇರ ನೇಮಕಾತಿ, ನೇರ ನೇಮಕಾತಿ ಒಬ್ಬ ಕ್ಲರ್ಕ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೂಡ ಕಾಂಪಿಟೇಟಿವ್ ಕಾಂಪಿಟೇಟಿವ್ ಎಕ್ಸಾಮ್ ನಡಿಬೇಕು, ಪ್ರತಿಭೆ ಇರೋವನ್ನೇ ತುಂಬ್ಕೋಬೇಕು ಅಲ್ಲಿಗೆ. ಆದ್ರೆ ನೇರ ನೇಮಕ ನೇಮಕಾತಿ ಅಂತ ಹೇಳ್ತಕ್ಕಂಥದ್ದು ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಇರ್ತಕ್ಕಂಥ ವೇದಿಕೆ, ನಿಮಗಿರೋ ಹಕ್ಕನ್ನ ಕಸ್ಕೊಳ್ತಕ್ಕಂಥ ವೇದಿಕೆ ನೇರ ನೇಮಕಾತಿ ಅಂತಕ್ಕಂಥದ್ದು. ನೀವು ಯಾರು ನೇರವಾಗಿ ನೇಮಕ ಮಾಡ್ಕೋತೀವಿ ಸರ್ಕಾರಿ ಅಂತ ಹೇಳಿದ್ರೆ ಅಲ್ಲಿ ಖಂಡಿತ ಭ್ರಷ್ಟಾಚಾರ ಇದೆ ಅಂತಾನೆ. ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ನಡೀತಾ ಇದೆ, ದೇಶದ ಕನ್ಸು ಕಂಡಿದ್ದೀರಿ. ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ಒಂದೊಂದು ರೂಪಾಯಿನ ಜೋಡಿಸಿ ನಿಮ್ಮನ್ನ ವಿದ್ಯಾಭ್ಯಾಸ ಮಾಡಿಸ್ತಿದ್ದಾರೆ. ನೂರಕ್ಕೆ ಹತ್ತು ಜನ ವೆಲ್ ಸೆಟಲ್ಡ್ ತಂದೆ ತಾಯಿಗಳು ಇರ್ಬೋದು, ಎಂಬತ್ತು ಪರ್ಸೆಂಟ್ ಜನ ತಂದೆ ತಾಯಿಗಳು ನಿಮಗೆ ಗೊತ್ತಾಗ್ದೇನೂ ಇರ್ಬೋದು, ಅವರು ಬೆವರು ಸುರಿಸಿ ಕಷ್ಟಪಟ್ಟು ನಿಮ್ಮನ್ನ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಆ ವಿದ್ಯಾಭ್ಯಾಸ ಮಾಡಿಸ್ಪಟ್ಟು ಓದಿಸಿದ ಮೇಲೆ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಗಳು ನಡೆದು ಹಗರಣ ನಿಮಗೆ ಗೊತ್ತಿದೆ. ಆ ರೀತಿ ಆ ರೀತಿ ಆ ರೀತಿ ಭ್ರಷ್ಟಾಚಾರ ತೊಳಗಿ ನಿಮ್ಮ ಪ್ರತಿಭೆಗೆ ಅವಶ್ಯಕತೆ ಅವಶ್ಯಕ ತಕ್ಕಂತೆ ಈ ವ್ಯವಸ್ಥೆ ಸಪೋರ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ನಿರ್ಗತಿಕರಾಗ್ತೀರಿ. ಹಾಗಾಗಿ ಭ್ರಷ್ಟಾಚಾರವನ್ನ ಹೊಡೆದೋಡಿಸ್ಲಿಕ್ಕೆ ನಮ್ಮಲ್ಲಿ ಭ್ರಷ್ಟಾಚಾರ ನಿರ್ಮೂಲನಾ ಕಾಯ್ದೆ ನೈನ್ಟೀನ್ ಏಯ್ಟಿ ಫೋರ್ ಅಂತ ಹೇಳಿದೆ, ಲೋಕಾಯುಕ್ತ ಇದೆ. ಅದೆಲ್ಲದಕ್ಕಿಂತನೂ ನಾವು ಪ್ರಾಮಾಣಿಕರಾಗೋದ್ರಿಂದ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.